ಅಂತ ನೋಡಿದಾಗ ಅವರಿಗೆ ತಮ್ಮ ಎದುರಿನಲ್ಲಿ ಕೋಡಿ ಸೂರ್ಯಪ್ರಭೆಯಲ್ಲಿ ನಿಂತಿದ್ದ, ಅಂದರೆ ಕೋಡಿ ಸೂರ್ಯನ ಬೆಳಕು. ಆ ತಾಯಿ ಹೊರಗಡೆ ಬಂದಾಗ ಕೋಡಿ ಸೂರ್ಯನ ಬೆಳಕಿನಿಂದ ಬೆಳಗ್ತಾ ಇದ್ದಾಳೆ. ನಿಂತಿದ್ದ ಪ್ರಖರ ತೇಜಸ್ಸಿನಿಂದ ಹೊಳೆಯುತ್ತಿರುವ ಜಗನ್ಮಾತೆಯು ನಗುತ್ತಾ ನಿಂತಿರುವುದನ್ನು ಕಂಡಿದ್ದರು. ಅವಾಗ ಅವರಿಗೆ ಬಹಳ ಸಂತೋಷ ಆಗ್ಬಿಡ್ತು. ಏನು ಪೂರ್ಣ ತೇಜಸ್ಸು, ಒಳ್ಳೆ ಸೂರ್ಯನ ಕೋಟಿ ಸೂರ್ಯಗಳು ಇರುವಂತಹ ಬೆಳಕು ಆಕೆ ತಾಯಿಯಲ್ಲಿ ಕಂಡರು. ಇಲ್ಲಿ ಪ್ರಖರ ತೇಜಸ್ಸಿನ ಹೊಳೆಯುತ್ತಿರುವ ಜಗನ್ಮಾತೆಯನ್ನು ನಗುತ್ತಾ ನಿಂತಿರುವುದನ್ನು ಕಂಡಿತು. ಜೀವಂತವಾಗಿದ್ದ ಕಾಳಿಯನ್ನು ಬೆರಗಿನಿಂದ ನೋಡಿದ ಶ್ರೀರಾಮಕೃಷ್ಣರು ಮೂರ್ಛಿತರಾದರು. ಮೂರ್ಛೆ ಹೋಗ್ಬಿಟ್ಟು ಜೀವಂತವಾಗಿರುವ ತಾಯಿಯನ್ನು ನೋಡ್ಬಿಟ್ಟು ಮೂರ್ಛಿತರಾಗ್ತಾರೆ. ಆಗ ಕಾಳಿಯು ಶ್ರೀ ರಾಮಕೃಷ್ಣರನ್ನು ಮೈದಡವಿ ಎಬ್ಬಿಸಿದಳು. ತಾಯಿ ಸ್ಪರ್ಶದಿಂದ ಶ್ರೀರಾಮಕೃಷ್ಣರ ಪ್ರಜ್ಞೆ ಬಂತು. ಕಣ್ಣು ತುಂಬ ಜಗನ್ಮಾತೆಯನ್ನು ತುಂಬಿಕೊಂಡರು. ಪೂರ್ತಿ ತುಂಬಿಕೊಳ್ತಾರೆ ಅವರನ್ನು ನೋ ಆ ತಾಯಿಯನ್ನು ನೋಡ್ಬಿಟ್ಟು. ಅವರಿಗೆ ಒಂದು ಇದು ಕನಸೋ ನನಸೋ, ಇದು ನಿಜ ನಿಜವಾಗಿ ನನಗೆ ದರ್ಶನ ಸಿಕ್ಕಿದೆಯೋ ಅಂತ ಅದರಲ್ಲೂ ಅನುಮಾನ ಅಥವಾ ಭ್ರಮೆಯೋ ಅಂತ ಅವರಿಗೆ ಸಂದೇಹ ಉಂಟಾಯಿತು. ತನಗೆ ಬಂದ ಸಂದೇಹ ನಿವಾರಣೆಗಾಗಿ ಕಾಳಿಯನ್ನು ಮುಟ್ಟಿ ನೋಡಿದರೆ ಅವಳನ್ನು ಮುಟ್ಟಿದ ತಕ್ಷಣವೇ ತಮಗೆ ವಿದ್ಯುತ್ ಸ್ಪರ್ಶವಾಯಿತು. ದೇವಿಯನ್ನು ಮುಟ್ಕೊಂಡು ನೋಡ್ತಾರೆ ಸರ್, ಇದು ನಿಜಾನ ಸುಳ್ಳು, ಇದೇ ನನಗೆ ಭ್ರಮೆನೋ ಅಂತಂದ್ಬಿಟ್ಟು ಕಾಳಿಯ ದೇವಿಯನ್ನೇ ಮುಟ್ಕೊಂಡು ನೋಡಿದಾಗ ಅವರಿಗೆ ವಿದ್ಯುತ್ ಅದೇ ಶಾಖ ಹೊಡೆದಂಗೆ ಹೊಡೆದಾಗ್ತದೆ, ಬಡಿಯುತ್ತೆ. ಅವರಿಗೆ ತೀವ್ರ ಪ್ರಖರ ಪ್ರಖರ ದಿವ್ಯ ಶಕ್ತಿಯೊಂದು ತಮ್ಮೊಳಗೆ ಪ್ರವೇಶ ಮಾಡಿದಂತಾಯಿತು. ಅವರೊಳಗೆ ದಿವ್ಯ ಶಕ್ತಿ ಒಂದು ತಮ್ಮೊಳಗೆ ಹೋದಂಗೆ ಆಯಿತು. ಆ ಸ್ಪಷ್ಟ ಅನುಭವ ಆಯಿತು. ಆ ಶಕ್ತಿಯು ಪ್ರಖರ ಅವರಿಗೆ ಎಷ್ಟಾಯಿತೆಂದರೆ ತಕ್ಷಣವೇ ಶ್ರೀರಾಮಕೃಷ್ಣರು ಚಿಕ್ಕ ಮಕ್ಕಳಂತೆ ಸಂತೋಷದಿಂದ ಕುಣಿಯಲಾರಂಭಿಸಿದರು. ಅವರಿಗೆ ನನಗೆ ನಾನು ಕೇಳಿ ಸಿಕ್ಬಿಡ್ತಲ್ಲ, ಯಾರಾರ ಮಕ್ಕಳಿಗೆ ಎಲ್ಲ ಕೂಡ ಸಂತೋಷದಿಂದ ತಲ್ಲೀನರಾಗ್ಬಿಟ್ಟಿರ್ತಾರೆ ರಾಮಕೃಷ್ಣರು. ಅವ್ರ ಪುಸ್ತಕ ಓದೋದು ಗೊತ್ತಾಗ್ತದೆ ನಮಗೆ. ಆನಂದ ಬಾಷ್ಪದಿಂದ ಸುರಿತಿದ್ದು ಅವರ ಕಣ್ಣಲ್ಲಿ ನೀರು ಧಾರಾಕಾರವಾಗಿ ಸುರಿತಾ ಇತ್ತು. ಹೃತ್ಪೂರ್ವಕವಾಗಿ ಜಗನ್ಮಾತೆಯ ಕಾಳಿಯ ಪಾದಪದ್ಮಗಳಲ್ಲಿ ನಮಸ್ಕರಿಸಿ ಈ ಘಟನೆ ನಡೆದ ನಂತರ ಶ್ರೀರಾಮಕೃಷ್ಣ ಜಗನ್ಮಾತೆಯ ಕಾಳಿಯೊಂದಿಗೆ ನಿರಂತರ ಪ್ರತಿದಿನ ಪ್ರತಿಕ್ಷಣ ಒಡನಾಟ ಇತ್ತು. ಪ್ರತಿದಿನ ಪ್ರತಿಕ್ಷಣ ಅವರು ಹೂ ಕಿತ್ಕೊಳ್ಳ ಬರಕ್ಕೆ, ಹೂ ಕಿತ್ ತೋಟದಲ್ಲಿ ಹೂ ಕಿತ್ಕೊಳ್ಳೋಕೆ ಹೋದರೆ ತಾಯಿ ಅವರಿಂದೇ ಹೋಗ್ತಾ ಇದ್ರು ಸಣ್ಣ ಮಗುವಾಗಿ. ಮತ್ತು ಎಲ್ಲನ್ನ ಹೋದ್ರೆ ಅವ್ರ ಜೊತೆಗೆ ದಿನನಿತ್ಯ ಕಾಳಿ ಅವ್ರ ಜೊತೆಗೆ ಇದ್ದಂತೆ. ಎಂಥ ಪುಣ್ಯ ಅವರಿಗೆ.